Hi, hello friends, welcome back to Mass Study Academy channel. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ TET, GPSTR, PSTRಗೆ ಸಂಬಂಧಪಟ್ಟಂಥ ಒಂದು ಶಿಶು ಮನೋವಿಜ್ಞಾನದ ಒಂದು ಬಹು ಆಯ್ಕೆಯ ಸಂಭವನೀಯ ಮಾದರಿ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ನಾವು ಕಳೆದ ಒಂದು ತರಗತಿಯಲ್ಲಿ ನಾವು 10 ಕ್ವಶನ್ಸ್ಗಳನ್ನು ಡಿಸ್ಕಷನ್ ಮಾಡಿದ್ವಿ. ಓಕೆ, ಈಗ ನಾವು 11ರಿಂದ ಕ್ವಶನ್ಸ್ಗಳನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ ಕ್ಲಾಸನ್ನು. ಹಾಗೆ ಆ ಹಿಂದಿನ ಒಂದು ವೀಡಿಯೋನ ಯಾರು ನೋಡಿಲ್ಲ, ಪ್ಲೇಲಿಸ್ಟ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ತಾವು ವೀಕ್ಷಣೆ ಮಾಡ್ಬೋದು. ಹಾಗಾದ್ರೆ ಬನ್ನಿ, ಈ ಹಿಂದಿನ ಒಂದು ಕ್ವಶನ್ಸ್ಗಳನ್ನು ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ನೋಡ್ರಿ, ಕ್ವಶನ್ ನಂಬರ್ 11. IQ ಇದರ ಪೂರ್ಣ ರೂಪ ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ intelligence quotient. Option B is the right answer, IQ. ಓಕೆನಾ? ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ 12 ನೋಡಿ. ಮಕ್ಕಳ ಕಲಿಕೆಯಲ್ಲಿ ಯಾವುದು ಮುಖ್ಯ ಪ್ರೇರಣೆಯಾಗಿದೆ? ಬಹುಮಾನ, ದಂಡನೆ, ಕುತೂಹಲ, ಶಿಕ್ಷಕ ಅಂತ ಇದೆ. ಮಕ್ಕಳ ಕಲಿಕೆಯಲ್ಲಿ ಕುತೂಹಲ ಅನ್ನೋದು ಬಹಳ ಒಂದು ಮುಖ್ಯವಾದಂಥ ಒಂದು ಪ್ರೇರಣೆ ಆಗಿದೆ. ನೆಕ್ಸ್ಟ್ ನೋಡಿ, ಮಗುವಿನ ಮೊದಲ ಸಾಮಾಜಿಕ ವಾತಾವರಣ ಯಾವುದು? ಶಾಲೆ, ಮನೆ, ಗ್ರಾಮ, ಸಮಾಜ ಅಂತ ಇದೆ. ಮಗುವಿನ ಮೊದಲ ಸಾಮಾಜಿಕ ವಾತಾವರಣ ಅಂತಂದರೆ ಆಪ್ಷನ್ ಬಿ ಮನೆ. ಆಟ ಯಾವ ಶಿಕ್ಷಣ ವಿಧಾನಕ್ಕೆ ಸಂಬಂಧಿಸಿದೆ? ನೇರ ಉಪದೇಶ, ಕ್ರಿಯಾಶೀಲ ಶಿಕ್ಷಣ, ದಂಡನೆ, ಪರಂಪರೆ ಶಿಕ್ಷಣ. ಆಟವು ಕ್ರಿಯಾಶೀಲ ಶಿಕ್ಷಣಕ್ಕೆ ಅಥವಾ ಶಿಕ್ಷಣ ವಿಧಾನಕ್ಕೆ ಸಂಬಂಧಿಸಿದೆ. Option B is the right answer. Okay, next ನೋಡಿ, ಮಗುವಿನ ಬುದ್ಧಿಮತ್ತೆಯ ಅಳೆಯುವಿಕೆಗೆ ಬಳಸುವ ಪರೀಕ್ಷೆ ಯಾವುದು? ಬಿನೆಟ್ ಪರೀಕ್ಷೆ, ಫ್ರಾಯ್ಡ್ ಪರೀಕ್ಷೆ, ಪಾವ್ಲೋ ಪರೀಕ್ಷೆ, ಹ್ಯಾವ್ಲೋನ್ ಪರೀಕ್ಷೆ ಅಂತ ಇದೆ, ಹಾಲ್ತೋನ್ ಪರೀಕ್ಷೆ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಎ ಬಿನೆಟ್ ಪರೀಕ್ಷೆ. ಇದು ಮಗುವಿನ ಬುದ್ಧಿಮತ್ತೆಯನ್ನು ಅಳೆಯುವಂಥ ಒಂದು ಪರೀಕ್ಷೆ ಆಗಿದೆ. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಮಕ್ಕಳಿಗೆ ಪ್ರಥಮ ಪಾಠ ಯಾವುದು? ಹಾಗೆ ಯಾರೆಲ್ಲ ಈ ಒಂದು ಕ್ಲಾಸನ್ನು ಕೇಳ್ತಾ ಇದ್ದಾರೆ, ಒಂದು ಲೈಕನ್ನು ಕೊಡೋದ್ರ ಜೊತೆ ನಿಮ್ಮ ಸ್ನೇಹಿತರಿಗೆ ಸಹ ಈ ವಿಡಿಯೋಸನ್ನು ಶೇರ್ ಮಾಡಿ. ಮಕ್ಕಳಿಗೆ ಪ್ರಥಮ ಪಾಠ ಯಾವುದು? ಆಟ, ಭಾಷೆ, ಚಿತ್ತಾರ, ಮಾತು ಅಂತ ಇದೆ. ಮಕ್ಕಳಿಗೆ ಪ್ರಥಮ ಪಾಠ ಯಾವುದು ಅಂತಂದರೆ ಅದು ಮಾತು. Option D right answer. Okay, next ನೋಡಿ, ಯಾವ ಮನೋವಿಜ್ಞಾನಿ ಮಗು ಒಂದು ಸಣ್ಣ ಪ್ರಾಯೋಗಿಕ ವಿಜ್ಞಾನಿ ಎಂದರು? ಫ್ರಾಯ್ಡ್, ಪಿಯಾಜೆ, ಪಾವ್ಲೋ, ಥಾರ್ನ್ಡೈಕ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಿ ಪಿಯಾಜೆ, ಜೀನ್ ಪಿಯಾಜೆ ಅವರು ಮಗು ಒಂದು ಸಣ್ಣ ಪ್ರಾಯೋಗಿಕ ವಿಜ್ಞಾನಿ ಅಥವಾ ಅಂತ ಕರೀತಾರೆ ಜೀನ್ ಪಿಯಾಜೆ ಅವರು. ಓಕೆ, ನೆಕ್ಸ್ಟ್ ನೋಡಿ, ಭಾವನೆಗಳ ನಿಯಂತ್ರಣವನ್ನು ಕಲಿಯುವಂತಹ ಹಂತ ಯಾವುದು? ಶೈಶವಾವಸ್ಥೆ, ಬಾಲ್ಯಾವಸ್ಥೆ, ಕಿಶೋರಾವಸ್ಥೆ, ವೃದ್ಧಾಪ್ಯ ಅಂತ ಇದೆ. ಭಾವನೆಗಳ ನಿಯಂತ್ರಣವನ್ನು ಕಲಿಯುವಂಥ ಹಂತ ಬಾಲ್ಯಾವಸ್ಥೆಯ ಹಂತ. Option B right answer. Next ನೋಡಿ, ಕಂಟಿನ್ಯೂಡ್ ರಿಫ್ಲೆಕ್ಸ್ ಸಿದ್ಧಾಂತ ಯಾರ್ದು ಅಂತ ಕೇಳಿದರೆ Pavlov, Piaget, Freud, Skinner. Option A Pavlov ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ವ್ಯಕ್ತಿತ್ವದ ಮೂಲ ತತ್ವ ಯಾವುದು? ಸ್ವಭಾವ, ಪರಿಸರ, ವಂಶ ಪರಂಪರೆ ಮತ್ತು ಪರಿಸರ, ಶಿಕ್ಷಕರು ಅಂತ ಇದೆ. ಆಪ್ಷನ್ ಸಿ ವಂಶ ಪರಂಪರೆ ಮತ್ತು ಪರಿಸರ ಸರಿಯಾದ ಉತ್ತರ, ಅಥವಾ ಆನುವಂಶತೆ ಮತ್ತು ಪರಿಸರ ಸರಿಯಾದ ಉತ್ತರ. ಮಗುವಿನ ಆಟ ಯಾವ ಅಗತ್ಯವನ್ನು ಪೂರೈಸುತ್ತದೆ? ಸಾಮಾಜಿಕ, ಬೌದ್ಧಿಕ, ಭಾವನಾತ್ಮಕ ಎಲ್ಲವೂ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಇದೆಲ್ಲ ಒಂದು ಅಗತ್ಯಗಳನ್ನು ಪೂರೈಸುವಂಥದ್ದು. ಸಾಮಾಜಿಕ, ಬೌದ್ಧಿಕ, ಭಾವನಾತ್ಮಕ ಎಲ್ಲ ಅಂಶಗಳನ್ನು ಪೂರೈಸುತ್ತದೆ. ಕ್ವಶನ್ ನಂಬರ್ 22, ಮಕ್ಕಳಿಗೆ ಕತೆ ಹೇಳುವುದು ಯಾವ ಮನೋವೈಜ್ಞಾನಿಕ ಅಗತ್ಯವನ್ನು ಪೂರೈಸುತ್ತದೆ? ಜ್ಞಾನ, ಮನರಂಜನೆ, ಕಲ್ಪನೆ, ಎಲ್ಲವೂ ಅಂತ ಇದೆ. The right answer is option D, ಜ್ಞಾನ, ಮನರಂಜನೆ, ಕಲ್ಪನೆ. Option D is the right answer. ಮಗುವಿನ ವ್ಯಕ್ತಿತ್ವವನ್ನು ಅಭಿವೃದ್ಧಿಪಡಿಸುವಲ್ಲಿ ಮುಖ್ಯ ಪಾತ್ರ ಯಾವುದ್ರದ್ದು? ಶಾಲೆನ, ಮನೆ, ಸ್ನೇಹಿತರು, ಎಲ್ಲವೂ. ಹೌದು, ಎಲ್ಲದೂ ಬೇಕು, ಹೌದಾ? Option D right answer. Next ನೋಡಿ, ಕ್ವಶನ್ ನಂಬರ್ 24, ಭಾವನೆಗಳು ಯಾವಾಗ ಹೆಚ್ಚು ತೀವ್ರವಾಗಿರುತ್ತವೆ? ಶೈಶವಾವಸ್ಥೆ, ಬಾಲ್ಯಾವಸ್ಥೆ, ಕಿಶೋರಾವಸ್ಥೆ, ವೃದ್ಧಾಪ್ಯ. ಭಾವನೆಗಳು ಹೆಚ್ಚಾಗಿ ಕಿಶೋರಾವಸ್ಥೆಯಲ್ಲಿ ತೀವ್ರವಾಗಿ ಇರುವಂಥದ್ದು. ನೆಕ್ಸ್ಟ್ ನೋಡಿ, ಮಗುವಿನ ಮೆದುಳು ಯಾವ ವಯಸ್ಸಿನಲ್ಲಿಯೇ ವೇಗವಾಗಿ ಬೆಳೆಯುತ್ತದೆ? 0ರಿಂದ 6 ವರ್ಷ, 7ರಿಂದ 10 ವರ್ಷ, 11ರಿಂದ 15, 16ರಿಂದ 20 ವರ್ಷ ಅಂತ ಇದೆ. 0ರಿಂದ 6 ವರ್ಷದ ಒಂದು ಒಳಗೆ ಮಗುವಿನ ಒಂದು ಮೆದುಳು ವೇಗವಾಗಿ ಬೆಳೆಯುತ್ತದೆ. ಮಕ್ಕಳಿಗೆ ಅತ್ಯುತ್ತಮ ಪ್ರೇರಣೆ ಯಾವುದು? ಸ್ಪರ್ಧೆ, ದಂಡನೆ, ಪ್ರೋತ್ಸಾಹ, ಹೋಲಿಕೆ. ಪ್ರೋತ್ಸಾಹ ಕೊಡಬೇಕು. Option C right answer. ಯಾವ ಹಂತದಲ್ಲಿ ಮಗು ಸ್ವಕೇಂದ್ರೀಕೃತವಾಗಿರುತ್ತದೆ? ಶೈಶವಾವಸ್ಥೆ, ಬಾಲ್ಯಾವಸ್ಥೆ, ಕಿಶೋರಾವಸ್ಥೆ, ವೃದ್ಧಾಪ್ಯ ಅಂತ ಕೊಟ್ಟಿದ್ದಾರೆ. ಮಗು ಶೈಶವಾವಸ್ಥೆಯಲ್ಲಿ ಮಗು ಸ್ವಕೇಂದ್ರಿತವಾಗಿರ್ತದೆ, ತನ್ನಷ್ಟಕ್ಕೆ ತಾನಿರುವಂಥದ್ದು, ಸ್ವಕೇಂದ್ರಿತವಾಗಿ ಇರುವಂಥದ್ದು. ನೆಕ್ಸ್ಟ್ ನೋಡಿ, ಮಗುವಿನ ಭಾಷಾ ಬೆಳವಣಿಗೆಯ ಮುಖ್ಯವಾಗಿ ಯಾವ ವಯಸ್ಸಿನಲ್ಲಿ ಆಗ್ತದೆ? ಮಗು ಮಾತಾಡಲಿಕ್ಕೆ ಪ್ರಮುಖವಾಗಿ ಯಾವ ಒಂದು ವರ್ಷದಲ್ಲಿ ಒಂದು ಮಾತಾಡುವಂಥದ್ದು ಹೆಚ್ಚಾಗಿ ಕಲಿಯುವಂಥದ್ದು ಯಾವುದು? 0ರಿಂದ 3 ವರ್ಷ, 4ರಿಂದ 6 ವರ್ಷ, 7ರಿಂದ 10 ವರ್ಷ, 11ರಿಂದ 15 ವರ್ಷ ಅಂತ ಇದೆ. ಸರಿಯಾದ ಉತ್ತರ 0ರಿಂದ 3 ವರ್ಷದ ಒಂದು ಅವಧಿಯೊಳಗೆ. ನೆಕ್ಸ್ಟ್ ನೋಡಿ, ಮಕ್ಕಳ ಚಿತ್ತಾರ ಯಾವ ಸಾಮರ್ಥ್ಯವನ್ನು ತೋರಿಸುತ್ತದೆ? ಕಲ್ಪನೆ, ನೆನಪು, ಬುದ್ಧಿಮತ್ತೆ, ಎಲ್ಲ ಅಂತ ಇದೆ. ಎಲ್ಲ option D right answer. Next ನೋಡಿ, ಮಕ್ಕಳ ಕನಸುಗಳಲ್ಲಿ ಹೆಚ್ಚು ಕಾಣುವ ವಿಷಯ ಯಾವುದು? ಆಟ, ಆಹಾರ, ಕತೆ, ಶಿಕ್ಷಕ. ಸರಿಯಾದ ಉತ್ತರ ಆಪ್ಷನ್ ಎ ಆಟ. ಮಕ್ಕಳ ಕನಸುಗಳಲ್ಲಿ ಹೆಚ್ಚಾಗಿ ಕಾಣುವಂಥ ವಿಷಯ ಯಾವುದು? ಆಟ. ನೆಕ್ಸ್ಟ್ ಕ್ವಶನ್, ಶಿಕ್ಷಕರು ಮಕ್ಕಳನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು? ದಂಡನೆ ಮೂಲಕ, ಪ್ರೀತಿ, ಗಮನದಿಂದ, ನಿರ್ಲಕ್ಷ್ಯದಿಂದ, ಕಠಿಣ ನಿಯಮದಿಂದ ಅಂತ. ಪ್ರೀತಿ ಮತ್ತು ವಿಶೇಷವಾದ ಒಂದು ಗಮನದಿಂದ ಮಕ್ಕಳನ್ನು ನಾವು ಅರ್ಥ ಮಾಡಿಕೊಳ್ಳುವಂಥದ್ದು. ನೆಕ್ಸ್ಟ್ ನೋಡಿ, ಲರ್ನಿಂಗ್ ಬೈ ಡೂಯಿಂಗ್ ಯಾರೆಂಬ ಶಿಕ್ಷಣ ತತ್ವಜ್ಞಾನಿಯ ಮಾತು? ಫ್ರಾಯ್ಡ್, ಡ್ಯೂಯಿ, ಜಾನ್ ಡ್ಯೂಯಿ, ಪಿಯಾಜೆಟ್, ಪಾವ್ಲೋ ಅಂತ ಇದೆ. ಸರಿ ಉತ್ತರ ನೋಡಿ ಆಪ್ಷನ್ ಬಿ ಜಾನ್ ಡ್ಯೂಯಿ, ಮಾಡುತ್ತಾ ಕಲಿ, ಹೌದಾ? Learning by doing. ಮಗುವಿನ ಬೆಳವಣಿಗೆಯು ಯಾವ ರೀತಿಯಲ್ಲಿ ನಡೆಯುತ್ತದೆ? ಸಮಾನವಾಗಿ, ನಿರಂತರವಾಗಿ, ಎಲ್ಲರಿಗೂ ಒಂದೇ ರೀತಿ, ಅಸ್ಥಿರವಾಗಿ ಅಂತದೆ. ನಿರಂತರವಾಗಿ ನಡೆಯುವಂಥದ್ದು. Option B right answer. Next question. ಸ್ನೇಹಿತರು, ಯಾರೆಲ್ಲ ಈ ತರಗತಿನ ನೋಡ್ತಾ ಇದ್ದಾರೆ, ಇದುವರೆಗೂ ನಮ್ಮ Mass Study Academy ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಕ್ಕಳ ಆಟದಲ್ಲಿ ಯಾವುದು ಹೆಚ್ಚು ಬೆಳೆಯುತ್ತದೆ? ದೈಹಿಕ ಶಕ್ತಿ, ಬೌದ್ಧಿಕ ಶಕ್ತಿ, ಭಾವನಾತ್ಮಕ ನಿಯಂತ್ರಣ, ಎಲ್ಲವೂ ಅಂತ ಇದೆ. ಆಪ್ಷನ್ ಡಿ ಎಲ್ಲವೂ. ದೈಹಿಕ ಶಕ್ತಿ ಬೆಳೀತದೆ, ಬೌದ್ಧಿಕ ಸಾಮರ್ಥ್ಯ, ಭಾವನಾತ್ಮಕ ನಿಯಂತ್ರಣವೂ ಸಾಧ್ಯ. ಮಗುವಿನ ಭವಿಷ್ಯವನ್ನು ರೂಪಿಸುವವರು ಯಾರು? ಶಿಕ್ಷಕರು, ಪೋಷಕರು, ಸಮಾಜ, ಎಲ್ಲರೂ ಅಂತ ಇದೆ. ಮಗುವಿನ ಭವಿಷ್ಯವನ್ನು ರೂಪಿಸುವವರು ಎಲ್ಲರೂ, ಶಿಕ್ಷಕರು, ಪೋಷಕರು, ಸಮಾಜ, ಎಲ್ಲರೂ. ನೆಕ್ಸ್ಟ್ ನೋಡಿ, ಮಕ್ಕಳ ಭಯಗಳು ಹೆಚ್ಚಾಗಿ ಯಾವ ಹಂತದಲ್ಲಿ ಕಾಣುತ್ತವೆ? ಶೈಶವ, ಬಾಲ್ಯ, ಕಿಶೋರ, ವೃದ್ಧಾಪ್ಯ ಅಂತ ಇದೆ. ಶೈಶವಾವಸ್ಥೆಯಲ್ಲಿ ಕಾಣುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಆಟದಲ್ಲಿ ನಿಯಮಗಳನ್ನು ಪಾಲಿಸುವುದು ಯಾವ ಬೆಳವಣಿಗೆಯನ್ನು ಸೂಚಿಸುತ್ತದೆ? ಬೌದ್ಧಿಕ, ಸಾಮಾಜಿಕ, ಭಾವನಾತ್ಮಕ, ನೈತಿಕ. ಆಪ್ಷನ್ ಬಿ ಸಾಮಾಜಿಕ ಸರಿಯಾದ ಉತ್ತರ. IQ 90ರಿಂದ 110 ಇರುವವರು ಯಾವ ವರ್ಗಕ್ಕೆ ಸೇರುತ್ತಾರೆ? ಅಸಾಮಾನ್ಯ, ಸರಾಸರಿ, ಶ್ರೇಷ್ಠ, ಪ್ರತಿಭಾವಂತ ಅಂತ ಇದೆ. ಆಪ್ಷನ್ ಬಿ ಸರಾಸರಿ ಸರಿಯಾದ ಉತ್ತರ. ಮಗುವಿನ ಬುದ್ಧಿಮತ್ತೆ ಮೇಲೆ ಹೆಚ್ಚು ಪರಿಣಾಮ ಬೀರುವ ಅಂಶ ಯಾವುದು? ವಂಶ, ಪರಿಸರ, ಅನುವಂಶ, ಅನುಭವ, ಎಲ್ಲವೂ ಅಂತ ಇದೆ. ಮಗುವಿನ ಒಂದು ಬುದ್ಧಿಮತ್ತೆ ಮೇಲೆ ಪರಿಣಾಮ ಬೀರುವ ಎಲ್ಲವೂ. ಆಪ್ಷನ್ ವಂಶ, ಪರಿಸರ, ಅನುಭವ ಇವೆಲ್ಲವೂ ಪ್ರಭಾವ ಬೀರ್ತವೆ. ಮಕ್ಕಳ ಮನೋವಿಜ್ಞಾನ ಅಧ್ಯಯನಕ್ಕೆ ಯಾವ ವಿಧಾನ ಹೆಚ್ಚು ಉಪಯುಕ್ತ? ಪರೀಕ್ಷಾ ವಿಧಾನ, ಸಂದರ್ಶನ, ವೀಕ್ಷಣಾ, ಎಲ್ಲವೂ ಅಂತ ಇದೆ. ಆಪ್ಷನ್ ಡಿ ಎಲ್ಲವೂ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕಿಶೋರ ವಯಸ್ಸನ್ನು ಇನ್ನೊಂದು ಹೆಸರಿನಲ್ಲಿ ಏನೆಂದು ಕರೆಯುತ್ತಾರೆ? ಸ್ವರ್ಣಯುಗ, ಸಮಸ್ಯೆ ಯುಗ, ಸಂತೋಷದ ಯುಗ, ಜ್ಞಾನಯುಗ ಅಂತ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಮಸ್ಯೆಯ ಯುಗ. ನೆಕ್ಸ್ಟ್ ನೋಡಿ, ಮಗುವಿನ ಆಟವನ್ನು ಮನೋವಿಜ್ಞಾನದಲ್ಲಿ ಏನೆಂದು ಕರೆಯುತ್ತಾರೆ? ನೈಸರ್ಗಿಕ ಕ್ರಿಯೆ, ಸಾಮಾಜಿಕ ಕ್ರಿಯೆ, ಶಿಕ್ಷಣ ಕ್ರಿಯೆ, ಎಲ್ಲವೂ ಅಂತ ಇದೆ. ಆಪ್ಷನ್ ಡಿ ಎಲ್ಲವೂ ಸರಿಯಾದ ಆಪ್ಷನ್ ಡಿ, ನೈಸರ್ಗಿಕ ಕ್ರಿಯೆ, ಸಾಮಾಜಿಕ ಕ್ರಿಯೆ, ಶಿಕ್ಷಣ ಕ್ರಿಯೆ. ಮಕ್ಕಳ ಕುತೂಹಲವನ್ನು ಶಿಕ್ಷಕರು ಹೇಗೆ ಬಳಸಿಕೊಳ್ಳಬೇಕು? ನಿರ್ಲಕ್ಷಿಸಬೇಕು, ಪ್ರಶ್ನೆಗಳನ್ನು ತಡೆಯಬೇಕು, ಕಲಿಯುತ್ತಾ ತಿರುಗಿಸಬೇಕು, ದಂಡಿಸಬೇಕು ಅಂತ ಇದೆ. ಕಲಿಯುತ್ತಾ ತಿರುಗಿಸಬೇಕು, ಆಪ್ಷನ್ ಸಿ. ನೆಕ್ಸ್ಟ್ ನೋಡಿ, ಭಾವನೆಗಳ ನಿಯಂತ್ರಣ ಯಾವ ಹಂತದಲ್ಲಿ ಹೆಚ್ಚು ಅಗತ್ಯ? ಶೈಶವ, ಬಾಲ್ಯ, ಕಿಶೋರ, ವೃದ್ಧಾಪ್ಯ ಅಂತ ಇದೆ. ಸರಿ ಉತ್ತರ ಆಪ್ಷನ್ ಸಿ ಕಿಶೋರ. ನೆಕ್ಸ್ಟ್ ನೋಡಿ, ಮಕ್ಕಳ ಕಲಿಕೆಯಲ್ಲಿ ದಂಡನೆ ಏನು ಮಾಡುತ್ತದೆ? ಪ್ರೋತ್ಸಾಹಿಸುತ್ತದೆ, ಆಸಕ್ತಿ ಕಡಿಮೆ ಮಾಡುತ್ತದೆ, ಹೆಚ್ಚು ಕಲಿಯುತ್ತದೆ, ಬುದ್ಧಿಮತ್ತೆ ಬೆಳೆಯುತ್ತದೆ ಅಂತ ಇದೆ. ಆಪ್ಷನ್ ಬಿ ಆಸಕ್ತಿ ಕಡಿಮೆ ಮಾಡುತ್ತದೆ. ನೆಕ್ಸ್ಟ್ ನೋಡಿ, ಮಕ್ಕಳ ಆಟವನ್ನು ಯಾವ ಶಿಕ್ಷಣ ತತ್ವ ಬೆಂಬಲಿಸುತ್ತದೆ? ಮಕ್ಕಳ ಆಟವನ್ನು ಕ್ರಿಯಾಶೀಲವಾದ ತತ್ವವು ಬೆಂಬಲಿಸುತ್ತದೆ. ನೆಕ್ಸ್ಟ್ ನೋಡಿ, ಹಾಗೆ ಸ್ನೇಹಿತರೆ, ಯಾರು ಇನ್ನೂ ನಮ್ಮ ಚಾನಲನ್ನು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಥರ ಮತ್ತು ನಿಮಗೆ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಒಂದು Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೆ ಸಹ ಈ ವೀಡಿಯೋಸ್ಗಳನ್ನು ಶೇರ್ ಮಾಡಿ. ಮಕ್ಕಳ ಭಾವನೆಗಳು ಯಾವಾಗ ಅಸ್ಥಿರವಾಗಿರ್ತವೆ? ಶೈಶವ, ಬಾಲ್ಯ, ಕಿಶೋರ, ವೃದ್ಧಾಪ್ಯ ಅಂತ ಇದೆ. ಅಸ್ಥಿರ ಅಂತಂದರೆ ಯಾವಾಗ ಅಸ್ಥಿರವಾಗಿರ್ತವೆ ಅಂತಂದರೆ ಅದು ಆಪ್ಷನ್ ಸಿ ಕಿಶೋರಾವಸ್ಥೆಯಲ್ಲಿ ಮಕ್ಕಳ ಭಾವನೆಗಳು ಸಾಮಾನ್ಯವಾಗಿ ಅಸ್ಥಿರವಾಗಿರುವಂಥದ್ದು. ಮಕ್ಕಳ ಭಾಷಾ ತಪ್ಪುಗಳನ್ನು ಶಿಕ್ಷಕರು ಹೇಗೆ ಸರಿಪಡಿಸಬೇಕು? ಚಟುವಟಿಕೆ, ಪ್ರೋತ್ಸಾಹ, ನಿರ್ಲಕ್ಷ್ಯ, ದಂಡನೆ ಅಂತ ಇದೆ. ಆಪ್ಷನ್ ಬಿ ಪ್ರೋತ್ಸಾಹ ಕೊಡೋದ್ರ ಮೂಲಕ. ನೆಕ್ಸ್ಟ್ ನೋಡಿ, ಮಗುವಿನ ಕಲ್ಪನೆ ಹೆಚ್ಚು ಚುರುಕಾಗಿರುವ ಹಂತ ಯಾವುದು? ಶೈಶವ, ಬಾಲ್ಯ, ಕಿಶೋರ, ವೃದ್ಧಾಪ್ಯ ಅಂತ ಇದೆ. ಆಪ್ಷನ್ ಬಿ ಬಾಲ್ಯ ಸರಿಯಾದ ಉತ್ತರ. ಶಿಶು ಮನೋವಿಜ್ಞಾನ ಅಧ್ಯಯನವು ಶಿಕ್ಷಕರಿಗೆ ಏನು ಸಹಾಯ ಮಾಡುತ್ತದೆ? ಮಕ್ಕಳನ್ನು ಅರ್ಥ ಮಾಡಿಕೊಳ್ಳಲು, ಮಕ್ಕಳಿಗೆ ಸೂಕ್ತ ಶಿಕ್ಷಣವನ್ನು, ಪಾಠದ ಕಲಿಕೆಯನ್ನು ಸುಲಭಗೊಳಿಸಲು, ಎಲ್ಲವೂ ಅಂತ ಇದೆ. ಆಪ್ಷನ್ ಡಿ ಎಲ್ಲವೂ ಸರಿಯಾದ ಉತ್ತರ. ಓಕೆ ಸ್ನೇಹಿತರೆ, ಇಲ್ಲಿಯವರೆಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching Mass Study Academy channel.